Hi friends, welcome to Shanti Santosh Kannada ವ್ಲಾಗ್ಗೆ. ಇದು ನಾನು ಶನಿವಾರದ ವ್ಲಾಗ್ ಮಾಡ್ತಿರೋದು. ಶನಿವಾರ ಬಂದು ನನಗೆ ವಾರ. ನಾನು ಶುಕ್ರವಾರ ಸರಿಯಾಗಿ ಮಾಡಲ್ಲ, ಶನಿವಾರ ಕಂಪಲ್ಸರಿ. ನಾನು ಶನಿವಾರ ವಾರ ಮಾಡೇ ಮಾಡ್ತೀನಿ. ನನಗೆ ವಾರ ಮಾಡೋಕ್ಕೇನು ಕಷ್ಟ ಆಗಲ್ಲ, ಏಕೆಂದರೆ ನನಗೆ ನಮ್ಮ ಯಜಮಾನ್ರು ಇರ್ತಾರೆ. ಶನಿವಾರ ಅವರಿಗೆ ಡ್ಯೂಟಿ ಇರಲ್ಲ, ರಜೆ ಇರುತ್ತೆ. ಮಕ್ಳಿಗೆ ಸ್ನಾನ ಮಾಡಿಸೋದೇ ಆಗಲಿ, ತಿಂಡಿ ತಿನ್ನಿಸೋದೇ ಆಗಲಿ, ಅವ್ರನ್ನ ನೋಡ್ಕೊಳ್ಳೋದೇ ಆಗಲಿ, ಯಾವುದೂ ನನಗೆ ರಿಸ್ಕ್ ಇರೋದಿಲ್ಲ. ನನ್ನ ಪಾಡಾಗ ನಾನು ಮನೆ ಕೆಲಸಗಳು ಮಾಡಿಕೊಂಡು, ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ನಾನು ವಾರ ಮಾಡ್ಕೊತೀನಿ. ಅವರಿರೋದ್ರಿಂದ ನನಗೆ ತುಂಬ ಹೆಲ್ಪ್ ಆಗುತ್ತೆ. ಅವರು ನನಗೆ ಅದು ಮಾಡು ಇದು ಮಾಡು ಅನ್ನೋದಿಲ್ಲ, ಅವಳ ಪಾಡಾಗ ಅವಳು ವಾರ ಮಾಡಲಿ ಅಂತ ಸುಮ್ಮನೆ ಇರ್ತಾರೆ. ನನಗದೊಂದು ತುಂಬ ಖುಷಿ ಇದೆ. ಕಷ್ಟಪಟ್ಟು ಮನೆ ಮುಂದೆ ಎಲ್ಲ ಇಷ್ಟು ಕ್ಲೀನಾಗಿ ಮಾಡಿರ್ತೀನಿ. ನನ್ನ ಮಗ 2 ನಿಮಿಷ ಎಲ್ಲ ಹಾಳು ಮಾಡಿಬಿಡ್ತಾನೆ. ದೇವ್ರಿಗೆ ದೀಪ ಹಚ್ಚಿ ಆಗಿದೆ. ಇವಾಗ ನಾನು ರೆಡಿ ಆಗ್ತಿದ್ದೀನಿ, ಬೇಗ ಬೇಗ ರೆಡಿ ಆಗ್ತಿದ್ದೀನಿ. ಹೊರಗಡೆ ಹೋಗಬೇಕು, ಅದಕ್ಕೋಸ್ಕರ ರೆಡಿ ಆಗ್ತಿದ್ದೀನಿ. ಬೆಳಗ್ಗೆ ತಿಂಡಿಗೆ ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟು ತಿಂದು ನಾನು ಹೊರಗಡೆ ಹೋಗ್ತಿದ್ದೀವಿ ಫ್ಯಾಮಿಲಿ. ಹಾಗೆ ಹೋಗೋ ದಾರೀಲಿ ಹಣ್ಣು ಕೂಡ ತಗೊಂಡು ಹೋಗ್ತಿದ್ದೀವಿ. ನಮ್ಮ ಅತ್ತೆಗೆ ಹುಷಾರಿರಲಿಲ್ಲ ಅಂತ ಫೋನ್ ಮಾಡಿದರು. 2 ದಿನ ಆಗಿತ್ತು ಹುಷಾರಿಲ್ದೇ, ಬಟ್ ನಾವು ಹೋಗಿರಲಿಲ್ಲ. ಅದಕ್ಕೆ ನೋಡ್ಕೊಂಡು ಬರೋಣ ಅಂತ ಹೋಗ್ತಿದ್ದೀವಿ. ಅವ್ರ ಮನೆ ಕೂಡ ಬ್ಯಾಂಗ್ಳೂರಲ್ಲೇ ಇರೋದು. ನಮ್ಮ ಮನೆಗೂ ಅವ್ರ ಮನೆಗೂ ಒಂದು ಅರ್ಧ ಗಂಟೆ ಡಿಸ್ಟೆನ್ಸ್ ಅಷ್ಟೇ. ಅವ್ರ ಮನೆಗೆ ರೀಚ್ ಆದವು. ನನ್ನ ಮಗಳು ಸ್ಟೆಪ್ಸ್ ಹತ್ತಿದ್ದಾಳೆ, ಅವಳಿಗೊಂದು ಖುಷಿ ಅದು. ಮಧ್ಯಾಹ್ನ ಊಟಕ್ಕೆ ನಾನಿಲ್ಲಿ ಬಜ್ಜಿ ಮತ್ತು ಪುಳಿಯೋಗರೆ ಮಾಡೋಣ ಅಂದ್ಕೊಂಡು ಮಾಡ್ತಿದ್ದೀನಿ. ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಚಿಲ್ಲಿ ಪೌಡರು, ಒಂಚೂರು ಸೋಡಾ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ನಾನು ಅಲ್ಲಿಗೆ ಹೋದರೆ ನಾನೇ ಅಡುಗೆ ಮಾಡ್ತೀನಿ, ನಮ್ಮ ಅತ್ತೆಗೆ ಏನು ಅಡುಗೆ ಮಾಡೋಕ್ಕೆ ಬಿಡಲ್ಲ. ಈ ವಿಡಿಯೋ ಎಂಡಲ್ಲಿ ನಮ್ಮ ಅತ್ತೆ ಕೈಲಿ ಒಂದು ರೆಸಿಪಿ ಮಾಡ್ಸೋಣ ಅಂದ್ಕೊಂಡಿದ್ದೀನಿ, ನೋಡೋಣ. ಇದಕ್ಕೆ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ಎಲ್ಲ ಹಾಕಿ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡು ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಬಜ್ಜಿ ತಿಕ್ನೆಸ್ ಎಷ್ಟು ಬೇಕೋ ಅಷ್ಟಕ್ಕೆ ಮಾಡ್ಕೊತೀನಿ, ಜಾಸ್ತಿ ತೆಳ್ಳಗೆ ಮಾಡ್ಕೋಬೇಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ಟವ್ ಹಚ್ಕೊಂಡು ಬಾಣಲೆ ಇಟ್ಕೊಂಡು ಎಣ್ಣೆ ಹಾಕ್ಕೊತಿದ್ದೀನಿ ಇಲ್ಲಿ. ಈ ಕಡೆ ಎಣ್ಣೆ ಬಿಸಿ ಆಗೋಷ್ಟೊತ್ತಿಗೆ ನಾನಲ್ಲಿ ಅನ್ನಕ್ಕೆ ಇಟ್ಕೊತೀನಿ.
ಇಲ್ಲಿ ಬಜ್ಜಿ ಹಾಕ್ತಿದ್ದೀನಿ ನಾನು. ಫಸ್ಟ್ ಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ಆಲೂಗೆಡ್ಡೆ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ ಎರಡೂ ಹಾಕ್ತಿದ್ದೀನಿ ನಾನಿಲ್ಲಿ. ಕಡಿಮೆ ಉರಿಲೇ ಬೇಯಿಸ್ಕೊತಿದ್ದೀನಿ. ಚೆನ್ನಾಗಿ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಬೇಯಿಸ್ಕೊತಿದ್ದೀನಿ. ಇವಾಗ ಇದಾಗಿದೆ, ತೆಗಿತಿದ್ದೀನಿ. ಮತ್ತು ಇವಾಗ ನಾನಿಲ್ಲಿ ಆಲೂಗೆಡ್ಡೆದು ಹಾಕ್ತಿದ್ದೀನಿ ಬಜ್ಜಿ. ಇವಾಗ ಆಯಿತು ಪುಳಿಯೋಗರೆ ಮತ್ತು ಬಜ್ಜಿ, ಮಧ್ಯಾಹ್ನದ ಊಟ.
ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು?
ಹಳೆ ಫೋನ್ ಸವಿನೆನಪುಗಳು. ಸಂಗೀತ ಮೊಬೈಲ್
ಸುಮ್ಮನೆ ಅಡ್ಡಾಡ್ತಾವ್ನೆ.
₹5,000 ಪಡೆಯಿರಿ. ಸಂಗೀತದಲ್ಲಿ ಹೊಸ ವರ್ಷವನ್ನು ಹೊಸ ಫೋನ್ನೊಂದಿಗೆ ಸಂಭ್ರಮಿಸಿ.
ನಾಯಿ. ಸಂಜೆ ಆಗಿತ್ತು, ಅದಕ್ಕೆ ನಾವು ನಮ್ಮ ಅತ್ತೆ ಮನೆ ಹತ್ರನೇ ವಿಶಾಲ್ ಮಾರ್ಟ್ ಇದೆ, ಅದಕ್ಕೋಸ್ಕರ ಮಕ್ಳಿಗೆ ಸ್ವಲ್ಪ ಡೈಲಿ ವೇರಿಗೆ ಬಟ್ಟೆ ತೆಗೆಯೋಣ ಅಂತ ಬಂದ್ವು. ಹಾಗೆ ನೋಡ್ತಿದ್ವಿ, ಕಲೆಕ್ಷನ್ ನೋಡ್ತಿದ್ವಿ. ಬಟ್ ತುಂಬ ಕಲೆಕ್ಷನ್ ಇದೆ. ಸುಮ್ಮನೆ ಮನೇಲಿದ್ದರೆ ಸ್ವಲ್ಪ ಬೋರ್ ಆಗುತ್ತೆ, ಅದಕ್ಕೋಸ್ಕರ ಹೊರಗಡೆ ಬಂದಿದ್ದೀವಿ. ನನ್ನ ಮಗನಿಗೆ ಸ್ಲೇಟ್ ಇಸ್ಕೊಟ್ಬಿಟ್ಟಿದ್ದಾರೆ. ಸ್ಲೇಟ್ ಥರ ಇದೆ, ಅದು ಇಟ್ಕೊಂಡೇ ಇದ್ದಾನೆ, ಬಿಡಲೇ ಇಲ್ಲ ಅವನು. ಅದು ಬೇಕೇ ಬೇಕು ಅಂತ ಹಠ ಮಾಡಿ ಇಟ್ಕೊಂಡವನೆ. ನನ್ನ ಮಗಳಿಗೆ ಬಟ್ಟೆ ನೋಡ್ತಿದ್ದೀನಿ, ಸೈಜ್ ಸರಿಯಾಗಿ ಸಿಗೋದಿಲ್ಲ ಅವಳಿಗೆ. ಬಟ್ಟೆ ಅಂತೂ ಕ್ವಾಲಿಟಿ ಚೆನ್ನಾಗಿದೆ. ಹಾಗೆ ನಮ್ಮತ್ತೆ ಮನೆಗೆ ಸ್ವಲ್ಪ ಐಟಮ್ ಬೇಕಾಗಿತ್ತು, ಅವರು ನೋಡ್ತಿದ್ದಾರೆ. ನನ್ನ ಮಗಳು ಹೆಗಲ ಮೇಲೇ ಮನ್ಕೊಬಿಟ್ಟಿದ್ದಾಳೆ. ಅದು ಯಾವಾಗ ಮನಿಕೊಂಡ್ಲು ನನಗೆ ಗೊತ್ತಿಲ್ಲ. ಒಂದು ಕಾಲು ಗಂಟೆ ಆದರೂ ನಿದ್ದೆ ಮಾಡವಳೆ. ನಮ್ಮತ್ತೆ ಹೇಳಿದ್ರು ಮನ್ಗಿದ್ದಾಳೆ ಪಾಪು ಅಂತ, ಆವಾಗ ಗೊತ್ತಾಯಿತು ನನಗೆ.
ಹಾಯ್ ಫ್ರೆಂಡ್ಸ್, ಈಗ ನಮ್ಮ ಮನೇಲಿ ಪಿಜ್ಜಾ ಮಾಡೋದನ್ನ ನಿಮ್ಗೆ ನಾನು ತೋರಿಸ್ತಾ ಇದ್ದೀನಿ. ನಿಮ್ಮ ಮನೇಲಿ ಇದೇ ರೆಸಿಪಿ ಮಾಡಿ ಟೇಸ್ಟ್ ಹೇಗಿದೆ ಅಂತ ಹೇಳಿ ನಮ್ಗೆ ಕಮೆಂಟ್ ಮಾಡಿ ತಿಳಿಸಿ. ಟೇಬಲ್ ಸ್ಪೂನ್ ಎಣ್ಣೆ ಹಾಕೊಳ್ಳಿ. ಎಣ್ಣೆ ಹಾಕೊಂಡು ಈ ತರ ಎಲ್ಲ ಇದು ಮಾಡಿ, ಆನಂತರ ಈ ಸವರ್ಕೊಂಡು ಆ ನಂತರ ಪಿಜ್ಜಾನ ರೆಡಿ ಆಗಿರೋದ ಈ ತರ ಹಾಕೊಳ್ಳಿ. ಸಾಸು ಅದ್ರ ಮೇಲ್ಗಡೆ 3 ಟೇಬಲ್ ಸ್ಪೂನ್ ಹಾಕೊಳ್ಳಿ. 3 ಟೇಬಲ್ ಸ್ಪೂನ್ ಹಾಕ್ತಾ ಇದ್ದೀನಿ. ನಂತರ ನೀಟಾಗಿ ಇದನ್ನ ಈ ಕಡೆ ರೆಡಿ ಮಾಡ್ಕೊಳ್ಳಿ. ಚೀಸನ್ನ ಈ ರೀತಿ ತುರ್ಕೊಂಡು ಇದ್ರ ಮೇಲೆ ಚೀಸ್ ಉದುರಿಸ್ತಾ ಇದ್ದೀನಿ. ಆನಂತರ ಇದ್ರ ಮೇಲೆ ಪನ್ನೀರ್ ಹಾಕ್ತಾ ಇದ್ದೀನಿ. ಒಂದು ಅರ್ಧ ಕ್ಯಾಪ್ಸಿಕಮ್ಮು, ಒಂದ್ ಕಾಲ್ ಭಾಗ ಸ್ವೀಟ್ ಕಾರ್ನು, ಮತ್ತೆ ಒಂದ್ ಟೊಮೊಟೊ, ಒಂದ್ ಈರುಳ್ಳಿ ಹಾಕ್ತಾ ಇದ್ದೀನಿ. ಹಾಕ್ತಾ ಇದ್ದೀನಿ ಸ್ವೀಟ್ ಕಾರ್ನ್ಸು. ಮತ್ತೆ ಇದ್ರ ಮೇಲೆ ಇನ್ನೊಂದ್ಸಾರಿ ಚೀಸ್ ಉದುರಿಸ್ತಾ ಇದ್ದೀನಿ, ಹಾಕ್ತಾ ಇದ್ದೀನಿ. ಇದ್ರ ಮೇಲೆ ಬೆಣ್ಣೆ ತುರ್ಕೋತಾ ಇದ್ದೀನಿ. ಇದ್ರ ಮೇಲೆ ಚಿಲ್ಲಿ ಫ್ಲೇಕ್ಸ್ ಹಾಕ್ತಾ ಇದ್ದೀನಿ. ಸಾಕಷ್ಟು ಸಾಲ್ಟ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಕಾಳು ಮೆಣಸಿನ ಪುಡಿ ಹಾಕ್ತಾ ಇದ್ದೀನಿ. ಇದನ್ನ ಈಗ ಓವನ್ ಅಲ್ಲಿ ಇಡ್ತಾ ಇದ್ದೀನಿ.
5 ನಿಮಿಷ ಓವನಲ್ಲಿ ಇಟ್ಟು.
ಪಿಜ್ಜಾ ರೆಡಿ ಆಯಿತು. ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.